Let's look at a lesson from Siri Kannada grade 6. The name of this lesson is Dr. Rajkumar and it is written by Dr. H. S. Satyanarayana. Dr. Rajkumar is a very famous actor in the Kannada film industry. So, this lesson is all about him. So, let us look at the lesson. ಡಾಕ್ಟರ್ ರಾಜ್ಕುಮಾರ್ ಅವರು ಚಾಮರಾಜನಗರ ಜಿಲ್ಲೆಗೆ ಸೇರಿದ ಗಜನೂರಿನಲ್ಲಿ ಇಪ್ಪತ್ನಾಲ್ಕು ಏಪ್ರಿಲ್ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಂದು ಜನಿಸಿದರು ಸೊ ರಾಜ್ಕುಮಾರ್ ವಾಸ್ ಬಾರ್ನ್ ಆನ್ ಫೋರ್ಟೀನ್ ಟ್ವೆಂಟಿ ಫೋರ್ತ್ ಏಪ್ರಿಲ್ ನೈನ್ಟೀನ್ ಟ್ವೆಂಟಿ ನೈನ್ ಇನ್ ಅ ಪ್ಲೇಸ್ ಕೋಲ್ಡರ್ಸ್ ಗಜನೂರು ವಿಚ್ ಈಸ್ ಇನ್ ದಿಸ್ಟ್ರಿಕ್ಟ್ ಆಫ್ ಚಾಮರಾಜನಗರ ಸಿಂಗಾನಲ್ಲೂರು ಮೂಲದ ಶ್ರೀಯುತ ಪುಟ್ಟಸ್ವಾಮಯ್ಯನವರು ರಾಜಕುಮಾರ್ ಅವರ ತಂದೆ ಸೊ ಹಿಸ್ ಫಾದರ್ ಇಸ್ ಫ್ರಮ್ ಅ ಪ್ಲೇಸ್ ಕೋಲ್ಡ ಸಿಂಗಾನೂರ್ ಅಂಡ್ ಹಿಸ್ ನೇಮ್ ಇಸ್ ಪುಟ್ಟಸ್ವಾಮಯ್ಯ ತಾಯಿ ಗಜನೂರಿನವರಾದ ಶ್ರೀಮತಿ ಲಕ್ಷ್ಮನವರು ಅಂಡ್ ಹಿಸ್ ಮದರ್ ಇಸ್ ಫ್ರಮ್ ಗಜನೂರ್ ಅಂಡ್ ಹರ್ ನೇಮ್ ವಾಸ್ ಲಕ್ಷ್ಮ ಈ ದಂಪತಿಗೆ ಗಂಡು ಮಗುವನ್ನು ಕರುಣಿಸೆಂದು ತಮ್ಮ ಇಷ್ಟ ದೈವ ಮುತ್ತತ್ತಿರಾಯನಿಗೆ ಹರಕೆ ಹೊತ್ತಿದ್ದರಂತೆ ಸೊ ದಿಸ್ ಕಪಿಲ್ ದೇ ವಾಂಟೆಡ್ ಅ ಮೇಲ್ ಚೈಲ್ಡ್ ಅಂಡ್ ದೇ ಪ್ರೇಡ್ ದರ್ ಗಾಡ್ ಮುತ್ತತ್ತಿರಾಯು ಬ್ಲೆಸ್ ದಮ್ ವಿತ್ ಅಲ್ ಚೈಲ್ಡ್ ಹಾಗಾಗಿ ಆ ದೇವರ ಹೆಸರನ್ನೇ ಮಗನಿಗೆ ಇಟ್ಟರು ಅಂಡ್ ಫಾರ್ ದಟ್ ರೀಸನ್ ದೇ ನೇಮ್ ದೇರ್ ಸನ್ ಆಫ್ಟರ್ ದಟ್ ಗಾಡ್ ಇಟ್ ಸೆಲ್ ರಾಜ ಎಂಬುದು ರಾಯ ಎಂಬುದರ ತದ್ಭವ ರೂಪವಾಗಿರುವುದರಿಂದ ಮುತ್ತುರಾಯ ಸ್ವಾಮಿಯ ಹೆಸರು ಮುತ್ತು ರಾಜ ಎಂದಾಗಿತ್ತು मात्रवल्ल कन्नडिगर मन गेद्द राजकुमारने आगित्तु आकस्मिकवल्ल सो राजा एंड राया दे आर लाइक सिनोनिम्स सो दे मीन द सेम सो इंस्टेड ऑफ नेमिंग हिम एज मुत्तुराया दे नेम्ड हिम एज मुत्तुराजा एंड द ऑथर ऑफ दिस लेसन इज टेलिंग अस दैट ही later became raja kumar and won the hearts of all the kannadigas raja kumar also means a prince so he became the prince in the heart of all kannadigas that's because he became the talent the talent within him developed and he became a great actor ಕಂಗೆಟ್ಟಿದ್ದ ನೆಲಕ್ಕೆ ಸ್ವಾತಿ ಮಳೆ ಸುರಿದು ತಂಪೆರೆಯುವ ತೆರದಿ ಜೋರು ಮಳೆ ಸುರಿಯುವಾಗ ಹುಟ್ಟಿದ ಮುತ್ತು ರಾಜರ ಜನನದಿಂದ ಮನೆ ಮಂದಿ ಎಲ್ಲ ಸಂಭ್ರಮ ಪಟ್ಟರು ಸೊ ದೆರ್ ವಾಸ್ ನೋ ರೇನ್ಸ್ ಫಾರ್ ಸಮ್ ಡೇಸ್ ಅಂಡ್ ಲ್ ಲ್ಯಾಂಡ್ ಅಡ್ ಹಾಲ್ ಡ್ರೈಡ್ ಅಪ್ ಸೋ ವೆನ್ ವೆನ್ ಯರ್ ಸೊ ದ ಥಿಂಗ್ ವಾಸ್ ಎವ್ರಿಬಡಿ ವಾಸ್ ಎಕ್ಸ್ಪೆಕ್ಟಿಂಗ್ ಗುಡ್ ರೇನ್ಸ್ So that the land and everything becomes fertile. So, during that time, while, while the rain was pouring, that was the time when Uttu Raja was born. So, the people were very happy. It brought in a lot of happiness in the family, among the family members, when he was born. ಬಾಲ್ಯದಲ್ಲಿಯೇ ಮುತ್ತುರಾಜರಿಗೆ ಬಡವರ ಕಷ್ಟ ಕಂಡು ಮರುಗುವ ಗುಣವಿತ್ತು ಸೊ ಸಿನ್ಸ್ ಹಿ ವಾಸ್ ಅ ಚೈಲ್ಡ್ ಯೂರಿಂಗ್ ಹಿಸ್ ಚೈಲ್ಡ್ಹುಡ್ ಡೇಸ್ ಇಟ್ ಸೆಲ್ಫ್ ಇಫ್ ಹಿ ಸೀಸ್ ಪು ಪೀಪಲ್ ಇನ್ ಡಿಫಿಕಲ್ಟಿ ಹಿ ವುಡ್ ಸಿಂಪತೈಸ್ ವಿತ್ ಎನ್ ಶಾಲೆಯಲ್ಲಿ ಕೂತಿದ್ದರೂ ಅವರ ಮನಸ್ಸು ಬಡತನ ಹಸಿವು ಕಷ್ಟಗಳತ್ತ ಹೊರಳುತ್ತಿತ್ತು ಸೊ ಇನ್ ಸ್ಪೈಟ್ ಆಫ್ ಹೀಸ್ ಸಿಟಿ ಇನ್ ದ ಸ್ಕೂಲ್ ಇನ್ ಹಿಸ್ ಕ್ಲಾಸ್ ರೂಮ್ ಹಿಸ್ ಥಾಟ್ಸ್ ವಿಲ್ ಸ್ಟಿಲ್ ಕೀಪ್ ಮೂವಿಂಗ್ ಆರ್ ಟರ್ನಿಂಗ್ ಟು ದ ಪೀಪಲ್ ಹೂ ಆರ್ ಇನ್ ಪಾವರ್ಟಿ ಅಂಡ್ ಹೂ ಆರ್ ಇನ್ ಹಂಗರ್ ಅಂಡ್ ಫೇಸಿಂಗ್ ಡಿಫಿಕಲ್ಟೀಸ್ ಇದರೊಂದಿಗೆ ಹಳ್ಳಿಗಾಡಿನ ಸುಪ್ರಸನ್ನತೆ ಸುಂದರ ಪರಿಸರ ಮುಗ್ಧ ಜನರ ಆಚಾರ ವಿಚಾರಗಳು ಹಳ್ಳ ಕೊಳ್ಳ ಕಾಡು ಮುಂತಾದವನ್ನೆಲ್ಲ ಮುತ್ತು ರಾಜರ ಭಾವಲೋಕವನ್ನು ಹಿಗ್ಗಿಸುತ್ತಿತ್ತು ಸೊ ಅಪಾರ್ಟ್ ಫ್ರಮ್ ದಿಸ್ ಫೀಲಿಂಗ್ ಆಫ್ ಸಿಂಪತಿ ಟುವರ್ಡ್ಸ್ ದ ಪೂವರ್ ಪೀಪಲ್ ಆರ್ ಪೀಪಲ್ ಇನ್ ಡಿಫಿಕಲ್ಟಿ ದ ಕಾಮ್ನೆಸ್ ಆಫ್ ದ ವಿಲೇಜ್ the the beautiful atmosphere the innocent people, their thoughts and practices, the ಬ್ಯೂಟಿಫುಲ್ the ದ ಇನ್ನೊಸೆಂಟ್ ಪೀಪಲ್ made ದ ರಿವರ್ ದ ಫಾರೆಸ್ಟ್ ಮುತ್ತು ರಾಜ ಶಾಲೆಯಲ್ಲಿ ಕಲಿತದ್ದು ಮೂರನೆಯ ತರಗತಿಯವರೆಗೆ ಮಾತ್ರವಾದರೂ ಆ ವಯಸ್ಸಿನಿಂದಲೇ ಆದ ಲೋಕಾನುಭಾವದ ಶಿಕ್ಷಣ ಶಿಕ್ಷಣದ ಪಾತ್ರ ಇವರ ವ್ಯಕ್ತಿತ್ವವನ್ನು ರೂಪಿಸಿತು ಸೊ Uh, he has uh, had an education only till his third grade but the worldly experiences from a very young age has shaped his personality so that worldly experiences have played a very important role in shaping his personality even though he didn't get experience through education and schooling the worldly experiences that he faced that shaped his personality ಇವರ ತಂದೆ ಅವರು ಅದ್ಭುತ ರಂಗ ಕಲಾವಿದರಾಗಿದ್ದರು ಹಿಸ್ ಫಾದರ್ ವಾಸ್ ಅನ್ ಎಕ್ಸಿಲೆಂಟ್ ಥಿಯೇಟರ್ ಆರ್ಟಿಸ್ಟ್ ಸೋದರ ಮಾವಂದಿರು ಸೊಗಸಾದ ಗಾಯಕರಾಗಿದ್ದರು ಅಂಡ್ ಹಿಸ್ ಅಂಕಲ್ಸ್ ದೇವರ್ ಗುಡ್ ಸಿಂಗರ್ಸ್ ಈ ಪರಿಸರದಲ್ಲಿ ತಮ್ಮ ಬಾಲ್ಯವನ್ನು ಕಳೆದ ಮುತ್ತು ರಾಜರಿಗೆ ಸಹಜವಾಗಿಯೇ ರಂಗಭೂಮಿ ಕೈ ಬೀಸಿ ಕರೆಯಿತು ಸೊ ಸಿನ್ಸ್ ಹೀ ವಾಸ್ in a, uh, a like he he was born and brought up in an environment which was filled with artists his father was a great theater player his uncles were singers so he had a natural tendency and he was attracted towards theater and acting Mutturaja avaru baala natanagi ಕಲಾ ಪ್ರಪಂಚಕ್ಕೆ ಕಾಲಿಟ್ಟರು ಸೊ ಈ ಎಂಟರ್ಡ್ ದ ವರ್ಲ್ಡ್ ಆಫ್ ಆರ್ಟ್ ಅಂಡ್ ಆಕ್ಟಿಂಗ್ ಆಸ್ ಅ ಚೈಲ್ಡ್ ಆಕ್ಟರ್ ಗುಬ್ಬಿ ವೀರಣ್ಣನವರ ನಾಟಕ ಕಂಪನಿಯಲ್ಲಿ ಮೊದಮೊದಲು ಸಖಿ ಸೇವಕಿಯಂತಹ ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡಬೇಕಾಯಿತು ಸೊ ಹೀ ಜಾಯಿಂಡ ಡ್ರಾಮಾ ಕಂಪನಿ ಇಟ್ ವಾಸ್ ರನ್ ಬೈ ಪರ್ಸನ್ ಕಾಲ್ಡ್ ಗುಬ್ಬಿ ವೀರಣ್ಣ ಹಿ ವಾಸ್ ಆಲ್ಸೋ ಅ ವೆರಿ ಫೇಮಸ್ ಡ್ರಾಮಾ ಡೈರೆಕ್ಟರ್ ಸೊ ಹಿ ಜಾಯಿನ್ ದಟ್ ಕಂಪನಿ ಅಂಡ್ ಹೀ ಹ್ಯಾಡ್ ಸ್ಮಾಲ್ ರೋಲ್ಸ್ ಟು ಪ್ಲೇ ಸೊ ಹಿ ಪ್ಲೇಡ್ ಅ ರೋಲ್ ಆಫ್ ಅ ಫ್ರೆಂಡ್ ಆರ್ ಅ ಸರ್ವೆಂಟ್ ಹಿ ಡಿ ನಾಟ್ ಪ್ಲೇ ಎನಿ ಮೇನ್ ಕ್ಯಾರೆಕ್ಟರ್ ರೋಲ್ಸ್ ಬಟ್ ಸಪೋರ್ಟಿಂಗ್ ಅಂಡ್ ಸ್ಮಾಲ್ ಸ್ಮಾಲ್ ರೋಲ್ಸ್ ಹಿ ಪ್ಲೇಡ್ ಇನ್ ದಾಟ್ ಡ್ರಾಮಾ ಕಂಪನಿ ಆಮೇಲೆ ಮತ್ತೋರ್ವ ಹಿರಿಯ ರಂಗಭೂಮಿಯ ಕಲಾವಿದರಾದ ಶ್ರೀ ಸುಬ್ಬಯ್ಯ ನಾಯ್ಡು ಅವರ ನಾಟಕ ಕಂಪನಿಗೆ ಸೇರಿ ಅನೇಕ ಮಹತ್ವದ ಪಾತ್ರಗಳನ್ನು ನಿರ್ವಹಿಸುತ್ತಾ ಬೆಳೆಯುತ್ತಿರುವಾಗ ತಂದೆಯವರ ಅಕಾಲಿಕ ಮರಣ ದುಃಖ ಎದು ದುಃಖ ಎದುರಾಯಿತು So, after that, after acting, uh, um, making uh, his entry in the field of uh, acting and playing some small roles in the company of Gubbi Virada, he joined another drama company, uh, which was run by Sri Naidu. And in that company, he got to play some important roles, and he started growing as an actor. But ಅನ್ಟೈಮ್ಲಿ ಡೆತ್ ಆಫ್ ಹಿಸ್ ಫಾದರ್ ಬಾಟ್ ಆಫ್ ಇಡೀ ಕುಟುಂಬವನ್ನು ಕಾಪಾಡಬೇಕಾದ ಜವಾಬ್ದಾರಿಯನ್ನು ಆತ್ಮವಿಶ್ವಾಸ ಆತ್ಮವಿಶ್ವಾಸದಿಂದ ಎದುರಿಸಿದ ರಾಜರು ಈ ಅನುಭವ ಮತ್ತು ಅಭಿನಯ ಎರಡರಿಂದಲೂ ಮಾವತ್ತು ಸಾಗಿದರು ಸೊ So, what happened? Because of the untimely death of his father, the entire responsibility of taking care and protecting the family fell on him. But he confidently faced this situation and his experience and his acting skills. He grew with this experience and his acting skills and moved on in life. Kashtada dinagalalle. ಕಲಾವಿದನ ಕೈ ಹಿಡಿದು ಸಂಸಾರದ ಬದುಕಿಗೆ ಹೆಗಲೇಣೆ ಮುತ್ತುರಾಜರ ಮುಕ್ತರಾಜರ ಸೋದರ ಮಾವನ ಮಗಳಾದ ಪಾರ್ವತಮ್ಮನವರು ಸೋ ಡ್ಯೂರಿಂಗ್ this difficult phase of his life uh, since he uh, he had the family responsibility and he was just a budding actor he hadn't been established as a famous actor so it was a difficult phase in his life but uh, somebody uh, lent their shoulder they were ready to Support him and lend a shoulder during this uh, phase of difficulty. That was none other than his wife Paratama. She was also his uncle's daughter. When? Then, how, how did he act, and what were the movie uh, great movies which made him famous actor? All that is explained here. Vasa ಪೌರಾಣಿಕ ಚಲನಚಿತ್ರಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ದರು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ತೆರೆ ಕಂಡ ಬೇಡರ ಕಣ್ಣಪ್ಪ ಎಂಬ ಚಿತ್ರವು ಮುತ್ತು ರಾಜರ ಬದುಕಿನಲ್ಲಿ ಹೊಸ ಅಧ್ಯಯನ ಬರೆಯಿತು ಸೊ ಹೀ ವಾಸ್ ಪ್ಲೇಯಿಂಗ್ ಸ್ಮಾಲ್ ರೋಲ್ಸ್ ಇನ್ ಮೈಕಲಾಜಿಕಲ್ ಮೂವೀಸ್ ಲೈಕ್ ಭಕ್ತ ಪ್ರಹ್ಲಾದ ಶ್ರೀನಿವಾಸ ಕಲ್ಯಾಣ ಮೂವಿಸ್ ಕಣ್ಣಪ್ಪ ನ್ಯೂ ಚಾಪ್ಟರ್ ಇನ್ ಇಸ್ ಲೈಫ್ ಈ ಚಿತ್ರದ ನಿರ್ದೇಶಕರಾದ ಹೆಚ್ ಎಲ್ ಎನ್ ಸಿಂಹ ಅವರು ಮುತ್ತು ರಾಜ ಎಂಬ ಹೆಸರನ್ನು ರಾಜಕುಮಾರ ಎಂದು ಬದಲಾಯಿಸಿ ಬೆಳ್ಳಿತೆರೆಗೆ ಪರಿಚಯಿಸಿದರು ಸೊ ಡೈರೆಕ್ಟರ್ ಆಫ್ ದ ಮೂವಿ ವೇಡರ ಕಣ್ಣಪ್ಪ ಹೆಚ್ ಎಲ್ ಎನ್ ಸಿಂಹ ಹೀ ಡಿಸೈಡೆಡ್ ಟು ಚೇಂಜ್ ದ ನೇಮ್ ಫ್ರಮ್ ಮುತ್ತು ರಾಜ ಟು ರಾಜಕುಮಾರ ಆಂಡ್ ಹೀ ಇಂಟ್ರೊಡ್ಯೂಸ್ಡ್ ರಾಜ್ ಕುಮಾರ್ ಟು ದ ಸಿಲ್ವರ್ ಸ್ಕ್ರೀನ್ ತಮ್ಮ ಹೆಸರನ್ನು ಬದಲಾಯಿಸುವುದು ಮುತ್ತು ರಾಜರಿಗೆ ಇಷ್ಟವಿರಲಿಲ್ಲವಂತೆ ಅಂಡ್ ಮುತ್ತುರಾಜ ವಾಸ್ ನಾಟ್ ವೆರಿ ಕೀನ್ ಆರ್ ಹ್ಯಾಪಿ ವಿತ್ ಚೇಂಜ್ ಇನ್ ದ ನೇಮ್ ಆದರೆ ಕನ್ನಡಿಗರು ರಾಜಕುಮಾರ ಎಂಬ ಹೆಸರನ್ನೇ ತಮ್ಮ ಹೃದಯ ಸಿಂಹಾಸನದಲ್ಲಿರಿಸಿಕೊಳ್ಳುವಂತೆ ತಾವು ಅಭಿನಯಿಸಿದ ಪ್ರತಿಯೊಂದು ಪಾತ್ರಕ್ಕೂ ರಾಜಕುಮಾರ್ ಜೀವ ತುಂಬಿದರು ಬಟ್ ಸ್ಟಿಲ್ ಹೀ ಬಿಕೇಮ್ ಫೇಮಸ್ ಇನ್ ದ ಹಾರ್ಟ್ಸ್ ಆಫ್ ಇಸ್ ಫ್ಯಾನ್ಸ್ ಅಂಡ್ ದ ಕನ್ನಡಿಗಾಸ್ With the name Raja Kumar, in spite that he did not like his name to be changed from Muttu Raja to Rajkumar but he uh, he became famous with the name Rajkumar because of his acting skills, where he could fill life into the character that he was acting on. People fell for his acting, and they held uh, held him uh, held his name in their hearts as Rajkumar. ರಾಜ್ಕುಮಾರ್ ಅವರು ಅಭಿನಯಿಸಿದ ಭಕ್ತ ಪ್ರಧಾನವಾದ ಭಕ್ತಿ ಪ್ರಧಾನವಾದ ಭಕ್ತ ವಿಜಯ ಓಹಿಲೇಶ್ವರ ಶ್ರೀಕೃಷ್ಣ ಗಾರುಡಿ ಭಕ್ತ ಕುಂಬಾರ ಸಂತ ತುಕಾರಾಮ ಭಕ್ತ ಕನಕದಾಸ ಮುಂತಾದ ಚಿತ್ರಗಳನ್ನು ನೋಡಿದ ಚಿತ್ರರಸಿಕರು ರಾಜಕುಮಾರ್ ಅವರ ಮನೋಜ್ಞ ಅಭಿನಯಕ್ಕೆ ಸೋತು ಹೋದರು ಸೊ ದೀಸ್ ಆರ್ ಆಲ್ ದಿ ಡಿವೋಷನಲ್ ಮೂವೀಸ್ ಇನ್ ವಿಚ್ ಲೈಕ್ಟಿಂಗ್ ಸೋ ಮಚ್ ಅಂಡ್ ದೇ ಬಿಕೇಮ್ ಬಿಗ್ ಫ್ಯಾನ್ಸ್ ಆಫ್ ಹಿಮ್ ಅತ್ಯಂತ ಯಶಸ್ಸು ಗಳಿಸಿದ ಭಕ್ತ ಪ್ರಹ್ಲಾದ ಮಯೂರ ಬಬ್ರುವಾಹನ ಕವಿರತ್ನ ಕಾಳಿದಾಸ ಮುಂತಾದ ಚಿತ್ರಗಳಲ್ಲಿನ ಅಭಿನಯವಂತೂ ರಾಜಕುಮಾರರಿಗೆ ಅಪಾರವಾದ ಜನಪ್ರೀತಿ ಕೀರ್ತಿ ಪುರಸ್ಕಾರಗಳನ್ನು ಹೊತ್ತು ತಂದವು ಸೊ ದರ್ ಸಮ್ ಗ್ರೇಟ್ ಮೂವೀಸ್ ಇನ್ ವಿಚ್ ಈ ಆಕ್ಟೆಡ್ ಲೈಕ್ ದ ನೇಮ್ಸ್ ಆರ್ ಲಿಸ್ಟೆಡ್ ಹಿಯರ್ ಭಕ್ತ ಪ್ರಹ್ಲಾದ ಮಯೂರ ಬಬ್ರು ಕವಿರತ್ನ ಕಾಳಿದಾಸ ಇನ್ ದಾಟ್ ಹೀಸ್ ಆಕ್ಟಿಂಗ್ ವಾಸ್ ಸೋ ನೈಸ್ that it got him plenty of fans and fame it got him name and fame and he also got lot of awards so all of these movies made him a very famous actor sandhya raga sanadi appanna jeevana charite kasturi nivasa bangarada manushya devata manushya muntada samajika chitra ಕನ್ನಡ ಚಿತ್ರರಂಗದಲ್ಲಿ ಹೊಸ ದಾಖಲೆಯನ್ನೂ ಬರೆದವು ಆ್ಯಂಡ್ ದರ್ ಆರ್ ನಾಟ್ ಓನ್ಲಿ ಡಿವೋಷನಲ್ ಮೂವೀಸ್ ಈ ಆಲ್ಸೋ ಆಕ್ಟೆಡ್ ಇನ್ ಮೂವೀಸ್ ವಿಚ್ ಯೂಸ್ ಟು ಗೇವ್ ಸೋಷಿಯಲ್ ಮೆಸೇಜಸ್ ವಿಚ್ ವ್ಯರ್ ವಿಚ್ ವ್ಯರ್ ಆಲ್ಸೋ ಲೈಕ್ಡ್ ಬೈ ದ ಪೀಪಲ್ ಅಂಡ್ ದೀಸ್ ಮೂವೀಸ್ ಮೇಡ್ ನ್ಯೂ ರೆಕಾರ್ಡ್ಸ್ ಜನ ಮೆಚ್ಚಿದ ರಸಿಕರ ರಾಜ ಎನಿಸಿ ಎನ್ನಿಸಿದ ಹೀಗೆ ಯೋಗದಿಂದ ಸಾಧಿಸಿತ್ತ ಸುಂದರ ಮೈಕಟ್ಟು ಮುಗ್ಧ ಸ್ನಿಗ್ಧ ನಗೆಯ ಮುಖಭಾವ ಸರಳ ಸೊಬಗಿನ ನಯವಂತಿಕೆಯ ಆಚಾರ ವಿಚಾರ ಇವೆಲ್ಲವೂ ರಸಿಕರ ರಾಜ ರಸಿಕರ ರಾಜನ ಗುಣ ಶ್ರೀಮಂತಿಕೆ ಮತ್ತು ವ್ಯಕ್ತಿತ್ವದ ಬಗ್ಗೆ ಸೊ ಹಿ ವಾಸ್ ಆಲ್ಸೋ ಅ ವೆರಿ ಗುಡ್ ಪರ್ಸನ್ ಅಪಾರ್ಟ್ ಫ್ರಮ್ ಹಿಸ್ ಆಕ್ಟಿಂಗ್ ಸ್ಕಿಲ್ಸ್ ಹಿ ಹ್ಯಾಡ್ ಅಂಡ್ ಈ ಹ್ಯಾಡ್ ಅ ವೆರಿ ಬ್ಯೂಟಿಫುಲ್ Body structure because of his yoga. Then he had a very nice and a smiling face. His facial expression was always very smiling. He was a very simple and a polite person, very humble, and he had very good behavior, gentlemanly behavior. So, all of these, uh, along with his acting skills, made people fall for him. They all became his fans. Okay, so we will stop here. I will continue with part two in the next video.